ಸ್ವಲ್ಪ ಶಾಂತಿ ಶಾಂತಿ ತಾಳ್ರಿ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಓಕೆ, ಕಳಿಸ್ಕೊಡ್ತೀನಿ ನಾನು.
ಕನಿಷ್ಠ ವೇತನ ಕಾಯಂ ಮಾತಿ, ಕಾಯಂ ಮಾತಿ, ಕನಿಷ್ಠ ವೇತನ, ಕನಿಷ್ಠ ವೇತನ, ಕನಿಷ್ಠ ವೇತನ, ಕಾಯಂ ಮಾತಿ, ಕಾಯಂ ಮಾತಿ.
ಗೊತ್ತಾಗಲ್ವ? ಅಲ್ಲಿ ಹ್ಯಾಂಡಿಕ್ಯಾಪ್ ಇದ್ದಾರೆ.
ಭಾರತ್ ಮಾತಾ ಕಿ.
ಇವತ್ತಿನ ದಿವಸ ಮೈಸೂರು ನಗರದಲ್ಲಿ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆ 21ನೇ ತಾರೀಕ ಶ್ರೀರಂಗಪಟ್ಟಣದಿಂದ ಪ್ರಾರಂಭವಾಗಿ ಇವತ್ತು ಮೂರನೇ ದಿನ ಆಗ್ತಾ ಇದೆ. ಈ ಮೂರನೇ ದಿನ ಪಾದಯಾತ್ರೆ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮೈಸೂರು ಅವರಿಗೆ ಕಚೇರಿಯವರೇ ತಲುಪಿ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಅಲ್ಲೇ ಪ್ರತಿಭಟನೆ ಮಾಡಲು ನಾವು ಸಜ್ಜಾಗಿದ್ದೀವಿ. ಈ ಪ್ರತಿಭಟನೆಗೆ ಮೂಲ ಕಾರಣ ಅಂದ್ರೆ, ನಾವು ಸುಮಾರು 17 ವರ್ಷಗಳಿಂದ ಗೌರವಧನ ಆಧಾರದ ಮೇಲೆ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದೀವಿ. MRW, VRW, URW ಅಂತ ಹೇಳಿ ಪಂಚಾಯತಿ ಒಬ್ರು, ತಾಲೂಕ್ ಪಂಚಾಯತಿಗೆ ಒಬ್ರು, ಗ್ರಾಮ ಪಂಚಾಯತಿ ಒಬ್ರು ಅಂತ ಸುಮಾರು 6,500 ಕುಟುಂಬಗಳ ಈ ಯೋಜನೆಯಿಂದ ಬದುಕ್ತಾ ಇದ್ದೀವಿ. ಸೊ ಈಗ 2007ರಲ್ಲಿ 750 ರೂಪಾಯಿಂದ ಇದು ಸ್ಟಾರ್ಟ್ ಆದಂತ ಈ ಹುದ್ದೆ ಈಗ 9,000 ರೂಪಾಯಿ ಬಂದ್ಬಿಟ್ಟಿದೆ. ಈಗಿನ ಬೆಲೆ ಏರಿಕೆಯಲ್ಲಿ ಮತ್ತೆ ಈಗಿನ ದಿನಮಾನಗಳಲ್ಲಿ ನಾವು ಈ 9,000ದಲ್ಲಿ ಬದುಕೋದು ತುಂಬಾ ದುಸ್ತರವಾಗಿದೆ. ಈ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು, ಆ ಬಟ್ಟೆ ಬರೆ, ಸಂಸಾರ, ಈಗಿನ ರೇಷನ್, ಗ್ಯಾಸ್, ಮನೆ ಬಾಡಿಗೆ, ಲೈಟ್ ಬಿಲ್ಲು, ಇನ್ನಿತರ ಖರ್ಚು ವೆಚ್ಚಗಳ ಇದರಲ್ಲಿ ನಾವು ಸಂಸಾರ ನೀಗಿಸಕ್ ಆಗ್ತಾ ಇಲ್ಲ ಅಂತ ಹೇಳಿ ನಾವು ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 25-30ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮ ಮಾಡುವ ಮೂಲಕ ಆಮರಣ ಉಪವಾಸ ಸತ್ಯಾಗ್ರಹ, 8 ಜನ ಸತ್ಯಾಗ್ರಹಿಗಳನ್ನು ಆಸ್ಪತ್ರೆ ದಾಖಲು ಮಾಡಿಸಿ ಸೀರಿಯಸ್ ಆಗಿ ಹೋರಾಟ ಮಾಡಿದ್ರು ಕೂಡ ನಮ್ಮ ನಾಳುವ ಸರ್ಕಾರ ಕಿವಿ ಕಣ್ಣು ಇಲ್ಲದಂತೆ ಕಿವುಡಾಗಿದೆ ಸರ್ಕಾರ. ನಾವೇ ಅಂಗವಿಕಲರಿದ್ದೀವಿ ಅಂತ ತಿಳ್ಕೊಂಡಿದ್ವಿ, ನಮಗಿಂತ ದೊಡ್ಡ ಅಂಗವಿಕಲತೆ ಈ ಕಾಂಗ್ರೆಸ್ ಸರ್ಕಾರ ಅದ ಅಂತೇಳಿ ಇವತ್ತು ನಾವು ಧಿಕ್ಕಾರನ ಹಾಕ್ತಿದೀವಿ. ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಪಡಿಸ್ತೀವಿ. ನಿಮ್ಮ ನಡೆ ನಮ್ಮ ಅತ್ಯಂತ ಖಂಡನೀಯವಾಗಿದೆ. ನಮಗೆ ನ್ಯಾಯಯುತವಾದ ಬೇಡಿಕೆ ಇದೆ. ನಮಗೆ ಕನಿಷ್ಠ ವೇತನ ಬೇಕಾಗಿದೆ. ಕನಿಷ್ಠ ವೇತನ ಮಾಡ್ಬೇಕಂತ ಹೇಳಿ ಈಗಾಗಲೇ ಸುಮಾರು 3 ಸಲ ಮುಖ್ಯಮಂತ್ರಿಗಳ ಬಳಿ ನಿಯೋಗ ಕೊಂಡೊಯ್ದರು ಕೂಡ ಮುಖ್ಯಮಂತ್ರಿಗಳು ಬರೀ ಸುಳ್ಳು ಆಶ್ವಾಸನೆ ಕೊಟ್ಟಿದ್ದಾರೆ. ಗ್ಯಾರಂಟಿ ಕೊಟ್ಟಿದ್ದೀವಿ, ನಾವು ನುಡಿದಂತೆ ನಡೆದೀವಿ, ನೀವು ನುಡಿದಂತೆ ನಡೆದ ಸರ್ಕಾರ ಅಲ್ಲ, ಅಂಗವಿಕಲ ಕಗ್ಗೊಲೆ ಮಾಡ್ತಾ ಇದ್ದೀರಿ. ನಿಮ್ಮ ಈ ನಡೆಯನ್ನ ನಾವು ಖಂಡನೆ ಮಾಡ್ತೀವಿ. ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ನಾವು ಇವತ್ತು ಪಾದಯಾತ್ರೆ ಮಾಡುವ ಮೂಲಕ ಇಡೀ ರಾಜ್ಯದ 30 ಜಿಲ್ಲೆಗಳಲ್ಲಿ ಈ ಧರಣಿ ಸತ್ಯಾಗ್ರಹದಲ್ಲಿ ವಿಕಲಚೇತನ ಕಾರ್ಯಕರ್ತರು ಭಾಗವಹಿಸಿದೀವಿ. ಈ ವಿಕಲಚೇತನಿಗೆ ಏನಾದರೂ ಸಾವು ನೋವು ಸಂಭವಿಸಿದಲ್ಲಿ ಅದಕ್ಕೆ ನೇರವಾಗಿ ನಮ್ಮ ಸರ್ಕಾರದ ಪ್ರತಿನಿಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ಹೇಳಿ ನಾವು ಇವತ್ತು ಹೊಣೆಗಾರ ಹೊರಬೇಕಾಗ್ತದೆ, ಎಚ್ಚರಿಕೆ ಕೊಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ನಾವು 17 ವರ್ಷದಿಂದ ತಾಳ್ಮೆಯಿಂದ ಕಾಯ್ತಾ ಇದೀವಿ. ನಾವು ಇವತ್ತೆಲ್ಲ ನಾಳೆ ಕನಿಷ್ಠ ವೇತನ ಹಾಕ್ತೀವಿ, ಇವತ್ತೆಲ್ಲ ನಾಳೆ ಭವಿಷ್ಯ ರೂಪಿಸ್ತೀವಿ. ಈಗಾಗಲೇ ನಾವು ನಮ್ಮ ವಯೋಮಿತಿಯನ್ನು ಮೀರಿದ್ದೀವಿ. ಸರ್ಕಾರಿ ಬೇರೆ ಕೆಲಸ ಅರ್ಜಿ ಹಾಕಿ ನಾವು ನೌಕರಿ ಮಾಡೋ ಪರಿಸ್ಥಿತಿ ಪಡೆಯುವಂತ ಅವಕಾಶಗಳನ್ನು ಕಳ್ಕೊಂಡು ಬಿದ್ದೀವಿ. ಈ ಹುದ್ದೆಯನ್ನು ನಂಬಿಕೊಂಡು ನಮಗೆ ಕೂಡಲೇ ಈಗ ಈ ಹುದ್ದೆಯನ್ನು ಕಾಯಂ ಮಾಡಬೇಕು. ಕಾಯಂ ಮಾಡ್ಲಿಕ್ಕೆ ನಿಮಗೆ ಸಮಯಾವಕಾಶ ಬೇಕಾದ್ರೆ ನಮ್ಮ ಕನಿಷ್ಠ ವೇತನ ಮಾಡೋ ಸಲುವಾಗಿ ಕಾರ್ಮಿಕರ ಕಾಯ್ದೆ ಅಡಿ ವ್ಯಾಪ್ತಿಯೊಳಗೆ ತಂದು ಕನಿಷ್ಠ ವೇತನ ಮಾಡಬೇಕು. ಮಾಡದೇ ಇದ್ದಲ್ಲಿ ನಾವು ಈಗ ಬಿಡೋದಿಲ್ಲ, ನಾವು ಜಗ್ಗೋದಿಲ್ಲ. ನಾಳೆ ಏನಾದರೂ ನೀವು ನಮ್ಮಲ್ಲಿ ಏನಾದ್ರು ಘಟನೆ ಘಟ ಆದ್ರೆ ನಾಳೆ ನೀವು ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕಾಗ್ತದೆ. ನೀವು ರಾಜೀನಾಮೆ ಕೊಡುವಂತ ಪ್ರಸಂಗ ಮಾಡ್ಕೊಳ್ಬೇಡ್ರಿ, ನಮ್ಮ ವಿಕಲಚೇತನ ಬಂಧುಗಳು ಉಸಿರು ಹಚ್ಕೊಳ್ಬೇಡ್ರಿ ಅಂತ ಹೇಳಿ ಈ ಮೂಲಕ ಸಿಎಂ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀವಿ. ನಾವು ಈ ಪ್ರತಿಭಟನೆ ಮೂಲಕ ನಮ್ಮನ್ನು ಕನಿಷ್ಠ ವೇತನ ಒಳಪಡಿಸದವರೆಗೂ ನಾವು ಈ ಹೋರಾಟ ಕದಲೋದಿಲ್ಲ. ಪೊಲೀಸರು ಲಾಠಿ ಬರ್ಲಿ, ಬಂದೂಕ್ ಬರ್ಲಿ, ಅದಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳಿ ಈ ಮೂಲಕ ತಮ್ಮ ವಾಹಿನಿ ಮೂಲಕ ಎಚ್ಚರಿಕೆಯನ್ನು ಸರ್ಕಾರ ಕೊಡ್ತಾ ಇದೀವಿ. ನಿರಂತರವಾಗಿ ಹೋರಾಟ ಮಾಡ್ತೀವಿ. ಮಾಡುವಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡು ಸಾವಿನ ಗಡಿ ದಾಟಿಯೂ ಕೂಡ ನಮ್ಮ 6,500 ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಈ ನವ ಕರ್ನಾಟಕ ಸಂಘಟನೆ ಮತ್ತು ಒಕ್ಕೂಟದ ಮುಖಂಡಗಳೆಲ್ಲ ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ರಾಜ್ಯದ ಕಾರ್ಯಕರ್ತರಿಗೆ ಮತ್ತು ತಮ್ಮ ಮೂಲಕ ಸರ್ಕಾರಕ್ಕೆ ವಾಹಿನಿ ಮಾಡುದು. ಅಂಬಾಜಿ ಪಿ ಮೇಟಿ, ಸಂಸ್ಥಾಪಕ ಅಧ್ಯಕ್ಷರು, ನವ ಕರ್ನಾಟಕ ಸಂಘಟನೆ.